ನನಗೆ ಐಡಿಯಾ ಬರಲಿಲ್ಲ. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಬನ್ನಿ, ಇವತ್ತು ಗೋಲ್ಡ್ ಅಂಗಡಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಕಡಿಮೆ ರೇಟಲ್ಲಿ ಗೋಲ್ಡು ತೋರಿಸ್ತೀನಿ ಬನ್ನಿ. ನೋಡಿ ನೋಡಿ, Sri Sai imitation jewellery, ಅಲ್ಲಿ ಒಳಗೆ ಹೋಗೋಣ ಬನ್ನಿ. ವಿಡಿಯೋ ಫುಲ್ ನೋಡಿ, ನಿಮ್ಗೆ ಗೊತ್ತಾಗತ್ತೆ. Sri Sai imitation jewellery ಅಂತ. ಬನ್ನಿ ಒಳಗೋಗೋಣ. ನನಗಂತೂ ಇಲ್ಲಿ ತುಂಬ ಇಷ್ಟ ಆಯಿತು. ಒಂದೊಂದು ಮದುವೆಗೆ ಹೋಗ್ಬೇಕಾದ್ರೂ ವೆರೈಟಿ ವೆರೈಟಿ ಹಾಕ್ಕೊಂಡು ಹೋಗ್ಬೋದು. ನಮಸ್ಕಾರ ಕಣಪ್ಪ, ನಿನ್ನ ಹೆಸರು ಗೊತ್ತಾಗಲಿಲ್ಲ ನನಗೆ.
ಅಭಿಷೇಕ್.
ಹಾಂ, ಅಭಿಷೇಕ್ ಅಂತೆ.
ಅಭಿಷೇಕ್.
ವಾವ್, ನೋಡಿ, ನನಗಂತೂ ನಿಜವಾಗ್ಲೂ ಒಂದೇ ಮದುವೆಗೆ ಇವಾಗ ಗೋಲ್ಡ್ ಏನಾದರೂ ಇತ್ತು ಅಂದರೆ ನಾವು ಒಂದೇ ಹಾಕ್ಕೊಂಡು ಓಡಾಡಬೇಕಾಗತ್ತೆ ಅಲ್ವಾ? ಈ ಥರ ತೊಗೊಂಡು ಇಟ್ಕೊಂಡ್ರೆ ಇವಾಗಿರೋ ರೇಟಲ್ಲಿ, ಚಿನ್ನದ ರೇಟಲ್ಲಂತೂ ನಾವು ಚಿನ್ನ ಏನೂ ಮಾಡಿಸ್ಕೊಳಕ್ಕಾಗಲ್ಲ. ಫಸ್ಟು ಎಲ್ಲ ತೋರಿಸ್ಬಿಡ್ತೀನಿ, ಆಮೇಲೆ ನಾನು ಏನೇನು ಹಾಕ್ಕೊಂಡು ತೋರಿಸ್ತೀನಿ ನೋಡಿ. ಇದೆಲ್ಲ ಮಾಂಗಲ್ಯ ಸರನಾ? ನೋಡಿ, ಮಾಂಗಲ್ಯ ಸರ ನೋಡಿ, ಎಷ್ಟೆಷ್ಟು ದಪ್ಪದ ಎಷ್ಟು ವೆರೈಟಿ ಇದೆ. ಅಯ್ಯೋ, ನಮ್ಮನೇಲಿ ಮಾಡಿಸ್ಕೊಟ್ಟಿಲ್ಲ, ಏನು ಮಾಡೋದು ಅಂತ ಇಲ್ಲವೇ ಇಲ್ಲ. ನೋಡಿ, ಇದೆಲ್ಲ ಪೆಂಡೆಂಟು, ಇದೆಲ್ಲ ಪೆಂಡೆಂಟ್ಗಳು. ನಿಮಗೆ ಚಿಕ್ಕದ್ರಿಂದ ಹಿಡಿದು ನೋಡಿ ದೊಡ್ಡದವರೆಗೂ. ಇದು ಆ್ಯಂಟಿಕ್ ಪೀಸೇನಾ? ಹ್ಞೂ ಹ್ಞೂ
ವಿತ್ ಇಯರಿಂಗ್.
ಓ, ಓಲೆ ಸಮೇತ ನೋಡಿ. ಓ, ವಿತ್ ಇಯರಿಂಗು ಮತ್ತು ಡಾಲರ್ ಎರಡು ಇದೆ ಪೆಂಡೆಂಟು. ಇದು ಬರೇ ಪೆಂಡೆಂಟು, ಇದು ಬರೇ ಪೆಂಡೆಂಟು. ಇದೆಲ್ಲ ಮಾಟಿ ಯಾವ್ಯಾವ ಥರ ನೋಡಿ. ಇವಾಗ ಮದುವೆ ಹೆಣ್ಣಿಗೆ ಇಲ್ಲಿ ಬಂದುಬಿಟ್ರೆ ನಿಮ್ಗೆ ಯಾವ ರೀತಿ ಬೇಕು ಎಲ್ಲ ರೀತಿಲೂ ಸಿಗುತ್ತೆ. ನಾನು ಫಸ್ಟು ತೋರಿಸ್ಬಿಡ್ತೀನಿ, ಆಮೇಲೆ ನಾನು ಹೇಳ್ತೀನಿ. ನೋಡಿ, ತುಂಬ ರೇಟ್ ಕಡಿಮೆ ಇಲ್ಲಿ. ಹೋಲ್ಸೇಲ್ ಅಲ್ವಾ ಸರ್ ಇದು? ಹೋಲ್ಸೇಲ್ ಅಂಗಡಿ. ನಾನು ಅವ್ರನ್ನೂ ಮಾತಾಡಿಸ್ತೀನಿ. ನೋಡಿ, ಇದೆಲ್ಲ ಇದ್ರ ಮುಂದೆ ಚಿನ್ನ ಏನಕ್ಕೆ ಬೇಕು? ಚಿನ್ನ ನಾವೆಲ್ಲಾದ್ರೂ ಹಾಕ್ಕೊಂಡು ಒಂದು ರಿಸೆಪ್ಷನ್ಗೆ ಓಟ್ ಬರ್ತೀವಿ ಅಂತ ಅಂದರೆ ಆವಾಗ ಭಯದಿಂದ ಬರಬೇಕು. ಅಯ್ಯೋ, ಯಾರು ಕಳ್ಳ ಬರ್ತಾನೋ ಏನು ಮಾಡ್ತಾನೋ ಅಂತೇಳಿ ನಮ್ಮ ಜೀವನೆಲ್ಲ ಕೈಯಲ್ಲಿ ಇಟ್ಕೊಂಡು ಬರಬೇಕು. ವಾವ್, ಇದು ನೋಡಿ, ಒಂದ್ರಿಗಿಂತ ಒಂದು ನೋಡಿ ಎಷ್ಟು ಚೆನ್ನಾಗಿದೆ. ಓ, ಅದೆಲ್ಲ ಫುಲ್ಲು ರಿಸೆಪ್ಷನ್ ಸೆಟ್ ಅಲ್ವಾ ಸರ್ ಅದು? ಪ್ರತಿಯೊಂದು ಇದೆ ನೋಡಿ. ಕರಿಮಣಿ, ಮಾಂಗಲ್ಯ ಕರಿಮಣಿ ಸರ ಇದೆಯಲ್ವಪ್ಪ? ಹ್ಞೂ ಹ್ಞೂ, ಇಲ್ಲಿದೆ ನೋಡಿ. ಪಾಪ ನಮ್ಮ ಅಭಿಷೇಕ್ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾನೆ ನೋಡಿ. ಇದು ನಾವು ಅವಳದ ಸರ ನಮ್ಮ ಕಡೆ ಫೇಮಸ್, ಹಾಕ್ಕೊಳ್ಳೇಬೇಕು ಅಂತಾರೆ. ಇವಾಗ ಮಾಡ್ಸಕ್ಕೆ ಹೋಯ್ತು ಅಂದರೆ 4 ಲಕ್ಷ ಆಗುತ್ತೆ. ಇಲ್ಲಿ ತುಂಬ ರೇಟ್ ಕಡಿಮೆಗೆ ಸಿಗುತ್ತೆ. ನಾನು ಹೇಳಿದ್ನಲ್ಲ, Sri Sai imitation jewellery, ಅಲ್ಲಿ ಬನ್ನಿ. ನೀವೇ ಅಂತೀರಾ, ಮೇಡಮ್ ಯಾಕೆ ಇಷ್ಟು ದಿನ ನೀವು ಈ ಅಂಗಡಿ ತೋರಿಸಿಲ್ಲ ಅಂತ ಹೇಳ್ತೀರಾ. ಅಷ್ಟು ಚೆನ್ನಾಗಿರುತ್ತೆ. ಬಳೆಯಲ್ಲಿ ನೋಡಿ ಎಂತೆಂಥ ವೆರೈಟಿ ಬಳೆ ಇದೆ. ನಾವು ಚಿನ್ನದಲ್ಲಿ ಹುಡುಕ್ತೀವಿ ಅಂದರೂ ನಮ್ಗೆ ಈ ಥರ ಸಿಗಲ್ಲ.
ನಾನು ಸ್ವಲ್ಪ ನನಗಿಷ್ಟವಾಗಿದ್ದೆಲ್ಲ ಬಳೆ ಹಾಕ್ಕೊಳ್ತೀನಿ. ಎಷ್ಟು ಚೆನ್ನಾಗಿದೆ, ಒಳ್ಳೆ ಡೈಮಂಡ್ ಥರ ಹೇಗೆ ಹೊಳಿತಾ ಇದೆ ನೋಡಿ. ನೋಡಿದ್ರಾ ಡೈಮಂಡ್ ಥರ ಹೇಗಿದೆ? ನಂಗೆ ತುಂಬ ಇಷ್ಟ ಆಯಿತು ಇದು. 4 ಸೆಟ್ಟಾ ಇಲ್ಲ 2 ಸೆಟ್ಟಪ್ಪ ಇದು?
ಎರಡು ಬೇಕಂದ್ರೆ ಎರಡು ಕೊಡ್ತೀವಿ, ನಾಲ್ಕು ಬೇಕಂದ್ರೆ
4 ಬೇಕು ಅಂದರೂ ಕೊಡ್ತಾರಂತೆ, 2 ಬೇಕಾದರೂ ಕೊಡ್ತಾರಂತೆ. ನೋಡಿ ಗ್ಯಾರಂಟಿ ಇದು 6 ತಿಂಗಳು ಗ್ಯಾರಂಟಿ, 6 ತಿಂಗಳು ಗ್ಯಾರಂಟಿ ಇದೆ.
ಹಾಂ, 6 ತಿಂಗಳು.
ನೀವು ಇಲ್ಲಿ ಅಂಗಡಿಗೆ ಬಂದು ನನ್ನ ಚಾನಲ್ ಹೆಸ್ರು ಹೇಳಿದ್ರೆ 10% 15% ಡಿಸ್ಕೌಂಟ್ ಕೊಡ್ತಾರೆ. ತುಂಬ ಚೆನ್ನಾಗಿದೆ ನೋಡಿ, ನಾನು ಹತ್ರದಿಂದ ತೋರಿಸ್ತೀನಿ. ಇದಿಷ್ಟು ಇದೆ ನೋಡಿ ಇಲ್ಲಿ ನೋಡಿ, ಒಂದೊಂದು ನೋಡಿ. ಇದು ನೋಡಿ ಮರೂನ್ ಕಲರ್ದು ಏನು ಚೆನ್ನಾಗಿದೆ. ನಾವು ಚಿನ್ನದಲ್ಲಿ ಹುಡುಕ್ತೀವಿ ಅಂದರೂ ಸಿಗಲ್ಲ. ನೀವು ಇಷ್ಟು ಇದು ಮಾಡಿಸ್ಬೇಕಂದ್ರೆ ಒಂದು 5 ಲಕ್ಷ ಆದರೂ ಬೇಕು. ನೋಡಿ ನನ್ನ ಕೈಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಒಂದೊಂದು ಕಲರು ನೋಡಿ. ಇವಾಗ ನಾನು ಹಾಕ್ಕೊಂಡಿದ್ದೀನಲ್ಲ ಅದರಲ್ಲೇ ಇದು ಮಧ್ಯ ಕೆಂಪು ಕಲ್ ಬಂದಿದೆ ಅಲ್ವಪ್ಪ?
ಹಾಂ, ಕೆಂಪು ಕಲರ್.
ನಾನು ಹಾಕ್ಕೊಂಡಿರೋದು ವೈಟ್ ಇದೆ, ಇದು ಕೆಂಪು ಬಂದಿದೆ.
ಇದರಲ್ಲಿ ಮಧ್ಯ ಕೆಂಪು ಬರುತ್ತೆ.
ತುಂಬ ಚೆನ್ನಾಗಿದೆಯಪ್ಪ ನೋಡಿ. ಇದು ಫುಲ್ಲು ರೂಬಿ ಸೆಟ್ ನೋಡಿ. 4 ಬೇಕಾದರೂ ಕೊಡ್ತಾರೆ, 2 ಬೇಕಾದರೂ ಕೊಡ್ತಾರೆ.
ಎರಡು ಬೇಕಂದ್ರೆ
ನಿಮಗೆ 6 ತಿಂಗಳು ಗ್ಯಾರಂಟಿ ಅಂತೆ. ಎಲ್ಲ ಗೋಲ್ಡ್ಗೂ 6 ತಿಂಗಳು ಗ್ಯಾರಂಟಿನ ಅಭಿಷೇಕ್?
ಅದಕ್ಕೆಲ್ಲ ಒಂದು ವರ್ಷ ಬರುತ್ತೆ, 1 ಇಯರ್.
ಓ, ಇದಕ್ಕೆಲ್ಲ 1 ವರ್ಷನಾ? ಓ, ಇದಕ್ಕೆಲ್ಲ 1 ವರ್ಷ ಅಂತೆ. ಈ ಬಳೆಗಳಿಗೆ ಮಾತ್ರ 6 ತಿಂಗಳಂತೆ. ಎಲ್ಲ ನೋಡಿ ಆ್ಯಂಟಿಕ್ ಪೀಸ್ಗಳು ತುಂಬ ಚೆನ್ನಾಗಿದೆ ನೋಡಿ. ಓಲೆಗಳು ಅಷ್ಟೇ ನೋಡಿ, ಮುತ್ತಿನ ಓಲೆ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ.
ಅದು ಗ್ಯಾರಂಟಿ.
ಗ್ಯಾರಂಟಿ ನಾವು ಇದೆಲ್ಲ ಗ್ಯಾರಂಟಿ, 6 ತಿಂಗಳ ಗ್ಯಾರಂಟಿ ಅಂತೆ ನೋಡಿ. ಚಿಕ್ಕದ್ ಬೇಕಾ ಅನ್ಸೋರ್ಗೆ ಚಿಕ್ಕದಿದೆ, ದೊಡ್ಡದು ಬೇಕು ಅನ್ಸೋರ್ಗೆ ದೊಡ್ಡದಿದೆ ನೋಡಿ. ತುಂಬ ವೆರೈಟಿ ಇದೆ ನೋಡಿ. ಇದು ಸಣ್ಣ ಸಣ್ಣದಾಗಿ ಸ್ಟಡ್ ನೋಡಿ, ಇದಂತೂ ನೋಡಿ ಎಷ್ಟು ಚೆನ್ನಾಗಿದೆ. ಸೇಮ್ ಗೋಲ್ಡಲ್ಲಿ ಇರುತ್ತೆ. ನೀವು ಇದನ್ನ ವಿಡಿಯೋ ನೋಡ್ತಾ ಇರೋರು ಅನ್ಕೊಳ್ಬೋದು, ಅಯ್ಯೋ ಮೇಡಮ್ ನಾನು ನೀವು ತೋರಿಸಿದ ನನ್ನ ಹತ್ರ ಗೋಲ್ಡಲ್ಲಿ ಇದೆ ಅಂತ ಅನ್ಕೊಳ್ಬೋದು. ನೋಡಿ ಇದು ಚಂದ್ರನ್ ಥರ ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ ಇದರಲ್ಲಿ ಎಲ್ಲ ಕಲರ್ಸ್ ಇದೆ ನೋಡಿ. ವೈಟ್ ನೋಡಿ, ಮುತ್ತಲ್ಲೂ ಇದೆ ನೋಡಿ. ತುಂಬ ಇಷ್ಟ ಆಯಿತು ನನಗೆ. ಇದೇಗಿದೆ? ಫಸ್ಟ್ ಹಾಕ್ಕೊಂಡಿದ್ದು ಚೆನ್ನಾಗಿತ್ತಾ, ಇದು ಚೆನ್ನಾಗಿದೆಯಾ ನನಗೆ ಕಮೆಂಟಲ್ಲಿ ಹೇಳಿ ನೋಡಿ. ಇದು ವಿಡಿಯೋದಲ್ಲಿ ಅಷ್ಟು ಪಳಪಳ ಅಂತಿಲ್ಲ, ಎದುರುಗಡೆ ಅಂತೂ ಒಳ್ಳೆ ಡೈಮಂಡ್ ಥರ ಹೊಳಿತಾ ಇದೆ. ತುಂಬ ಚೆನ್ನಾಗಿದೆ.
ಇದು ನೋಡಿ, ಇದಂತೂ ಸೂಪರ್ ಅಲ್ವಾ? ಒಂದು ಗ್ರ್ಯಾಂಡ್ ಸೀರೆ ಉಟ್ಕೊಂಬಿಟ್ಟು ಈ ಥರ ಎರಡೆರಡು ಬಳೆ ಹಾಕ್ಕೊಂಬಿಟ್ಟು ಒಂದೆರಡು ಆ ಸೀರೆ ಕಲರ್ ಮ್ಯಾಚಿಂಗ್ ಬಳೆ ಹಾಕ್ಕೊಂಬಿಟ್ರೆ ಗಾಜಿನ ಬಳೆ ಸೂಪರಾಗಿ ಕಾಣಿಸುತ್ತೆ ನೋಡಿ. ಎಷ್ಟು ಚೆನ್ನಾಗಿದೆ ಇದು ನೋಡಿ. ಉಂಗುರಗಳು ನೋಡಿ, ವಾವ್, ಎಷ್ಟು ಚೆನ್ನಾಗಿದೆ ನೋಡಿ. ಇದು ಇವಾಗ ಎಲ್ಲರ ಕೈಯಲ್ಲೂ ಇರುತ್ತೆ ಇದು ಅಲ್ವಾ? ತೆಗೆದು ತೋರ್ಸ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಇದಿವಾಗ ತುಂಬ ಟ್ರೆಂಡ್ ಇವಾಗ ನೋಡಿ. ಈ ಥರ ಬರುತ್ತೆ, ಕೈ ತುಂಬ ಕಾಣಿಸುತ್ತೆ ನೋಡಿ. ಎಷ್ಟು ಬೆರಳ ಉಂಗುರ ಹಾಕ್ಕೊಂಡಿದ್ದೀನಿ ನೋಡಿ. 4 ಬೆರಳಿಗೆ 3 6 7 7 10 11 12 13 14 ಉಂಗುರ ಹಾಕ್ಕೊಂಡಿದ್ದೀನಿ. ನಂದು ಒಂದು ಉಂಗುರ ನಂದದು ನೋಡಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಅಲ್ವಾ? ನೋಡಿ ಯಾವ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಇದು ಗ್ಯಾರಂಟಿ ಇಲ್ಲ. ಇದು ಏನಿದ್ರು ನೀವು ಈ ಫಂಕ್ಷನ್ಗೆ ಹಾಕ್ಕೊಬೇಕು, ಬಿಚ್ಚಿಡಬೇಕು. ನನಗಂತೂ ಎಲ್ಲ ಇಷ್ಟ ಆಯ್ತು. ಇದಂತೂ ಫಸ್ಟ್ ಹಾಕ್ಕೊಂಡಿರೋದಂತೂ ತುಂಬ ಇಷ್ಟ ಆಯಿತು ನನಗೆ. ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಮತ್ತು ಒಂದು ಸರಿ ಅಂಗಡಿಗೆ ಬನ್ನಿ, ನಿಮಗೆ ಗೊತ್ತಾಗುತ್ತೆ ನಾನು ಏನು ಹೇಳಿದ್ದೀನಿ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಹಾರ ಇದು ಸೆಟ್ಟು, ಇದ್ರ ಜೊತೆದು ಓಲೆ ಇದೆ. ಓಲೆ ಕೊಡಪ್ಪ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಎಷ್ಟು ಗ್ರ್ಯಾಂಡಾಗಿ. ನಾನು ಸೀರೆ ಉಟ್ಕೊಂಡು ಬಂದಿದ್ರಂತೂ ಚೆನ್ನಾಗಿರೋದು ನೋಡಿ. ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಹತ್ರದಿಂದ ತೋರಿಸ್ತೀನಿ ನೋಡಿ. ನೋಡಿ ಇದು ಓಲೆ ಬರುತ್ತೆ ಇದ್ರದ್ದು. ನೋಡಿ ಎಷ್ಟು ಚೆನ್ನಾಗಿದೆ. ಲಕ್ಷ್ಮಿ ಬಂದಿರೋದು, ತುಂಬ ಭಾರನೂ ಇದೆ ಮತ್ತು ಗ್ರ್ಯಾಂಡ್ ಲುಕ್ ಕೊಡುತ್ತೆ. ನಾವು ಯಾವುದಾದ್ರೂ ಒಂದು ರಿಸೆಪ್ಷನ್ಗೆ ಇಲ್ಲ ಮದುವೆ ಹೆಣ್ಗಂತೂ ತುಂಬ ಏಳು ಮಾಡಿಸ್ದಂಗಿದೆ ಸೆಟ್ಟು. ಡಾಬೆಲ್ಲ ಸಿಗುತ್ತಾ? ಡಾಬು ಎಲ್ಲ ಇದೆಯಂತೆ. ನಾನು ನೆಕ್ಸ್ಟು ಸೀರೆ ಉಟ್ಕೊಂಡು ಬಂದು ಎಲ್ಲ ರೆಡಿ ಆಗ್ಬಿಟ್ಟು ಒಂದು ವೀಡಿಯೋ ಮಾಡ್ತೀನಿ. ನಂಗೆ ತುಂಬ ಆಸೆ ಆಯಿತು ನನಗೆ. ಬೈತಲೆ ಬೊಟ್ಟೆಲ್ಲ ಹಾಕ್ಕೊಂಡು ವೀಡಿಯೋ ಮಾಡ್ತೀನಿ. ನಿಜವಾಗ್ಲೂ ತುಂಬ ಇಷ್ಟ ಆಯಿತು. ತುಂಬ ಕಡಿಮೆ ಇದೆ ರೇಟು. ಯಾಕಂದರೆ ನಾನು ಇವಾಗ ಒಂದು ರೇಟ್ ಹೇಳಿದ್ರೆ ನೆಕ್ಸ್ಟ್ ಬರೋ ಅಷ್ಟೊತ್ತಿಗೆ ನಿಮಗೆ ಕಡಿಮೆನೂ ಆಗಿರ್ಬೋದು, ಜಾಸ್ತಿನೂ ಆಗಿರ್ಬೋದು. ಹಾಗಾಗಿ ನಾನು ರೇಟ್ ಹೇಳ್ತಾ ಇಲ್ಲ. ನೀವು ಬನ್ನಿ, ಒಂದು ಸರಿ ಬನ್ನಿ ಅಂಗಡಿಗೆ, ನಿಮಗೆ ಗೊತ್ತಾಗುತ್ತೆ. ಇದು ಚೆನ್ನಾಗಿದೆ, ಇನ್ನೊಂದು ಸೆಟ್ ಹಾಕೊಂಡು ತೋರಿಸ್ತೀನಿ. ನಂಗೆ ಆ ಸೆಟ್ ಅಂತೂ ತುಂಬ ಇಷ್ಟ ಆಯಿತು. ಆ ಸೆಟ್ ಹಾಕೊಂಡು ತೋರಿಸ್ತೀನಿ ನೋಡಿ. ಇದರಲ್ಲಿ ಹೇಗೆ ಕಾಣಿಸ್ತಾ ಇದ್ದೀನಿ ನೋಡಿ. ಇದೆ ಎಷ್ಟು ಚೆನ್ನಾಗಿದೆ ನೋಡಿ. ಈ ಮುತ್ತು ಕೆಳಗಡೆ ಹಿಂಗೆ ಅಲ್ಲಾಡ್ತಾ ಇದೆ ನೋಡಿ. ಎಷ್ಟು ಗ್ರ್ಯಾಂಡ್ ಇದೆ ಅಂದರೆ ನೀವು ಎದುರುಗಡೆ ನೋಡಿದ್ರೆ ಚಿನ್ನನೇ ಅನ್ಬೇಕು, ಅಷ್ಟು ಚೆನ್ನಾಗಿದೆ. ನಾನು ಹಾಕೊಂಡು ತೋರಿಸ್ತೀನಿ ನೋಡಿ. ದೇವ್ರ ಥರ ಕಾಣಿಸ್ತಾ ಇಲ್ವಾ ನವರಾತ್ರಿಗೆ ನಾನು? ಎಷ್ಟು ಗ್ರ್ಯಾಂಡ್ ಇದೆ ಅಂದರೆ ನಾನು ಸೀರೆ ಉಟ್ಬಿಟ್ಟಿದ್ರಂತೂ ಇನ್ನೂ ಚೆನ್ನಾಗಿರೋದು. ನನಗೆ ಐಡಿಯಾ ಬರಲಿಲ್ಲ ಸೀರೆ ಉಟ್ಕೊಂಡು ಬರ್ಬೇಕನ್ನೋದು. ನೋಡಿ ತುಂಬ ಚೆನ್ನಾಗಿದೆ. ಇದ್ರದ್ದು ಒಂದು ಕಿವಿ ಓಲೆ ಕೊಡಪ್ಪ. ನೋಡಿ ಚೆನ್ನಾಗಿದೆಯಾ? ತುಂಬ ಕಡಿಮೆ ಇದೆ ರೇಟು. ಭಾರ ಅಂದರೆ ಭಾರ ಇದೆ ನೋಡಿ. ಇದೊಂದಾದರೂ ಹಾಕ್ಕೊಳ್ಬೋದು ನೀವು, ಇಲ್ಲ ಒಂದು ನೆಕ್ಲೆಸ್ ಆದರೂ ಹಾಕ್ಕೊಳ್ಬೋದು, ಇಲ್ಲ ನೆಕ್ಲೆಸ್ ಬೇಡ ಹಾರ ಆದರೂ ಹಾಕ್ಕೊಳ್ಬೋದು ನೀವು. ಅಷ್ಟು ಚೆನ್ನಾಗಿದೆ ನೋಡಿ. ನಾನು ಬರೀ ಎರಡು ಹಾಕ್ಕೊಂಡು ತೋರಿಸ್ದೆ, ಇದೆಲ್ಲ ಹಾಕ್ಕೊಂಡು ತೋರಿಸ್ಬೇಕಾದ್ರೆ ಒಂದು ವರ್ಷ ಬೇಕೇನೋ ನನಗೆ, ಅಷ್ಟು ಚೆನ್ನಾಗಿದೆ. ಒಂದ್ರಿಗಿಂತ ಒಂದು ಚೆನ್ನಾಗಿದೆ. ಒಂದು ಸರಿ ನಾನು ಹೇಳಿದ್ನಲ್ಲ, ಅವೆನ್ಯೂ ರೋಡಲ್ಲಿ ನೀವು ಎಂಟ್ರಿ ಆಗ್ತಾ ಇದ್ದಂಗೆ ಲೆಫ್ಟ್ ಸೈಡ್ ಇದೆ. ಒಂದು ಸರಿ ಬನ್ನಿ, ಬಂದು ನೋಡಿ, ನಿಮಗೆ ಗೊತ್ತಾಗತ್ತೆ ಯಾವ ಥರ ಅಂತ. ಸಣ್ಣದಿಂದ ಹಿಡಿದು ದೊಡ್ಡದು ನೋಡಿ. ಇದೆಲ್ಲ ಗಂಡು ಮಕ್ಳಿಗೂ ಆಗತ್ತೆ, ದೊಡ್ಡ ಗಂಡು ನೋಡಿ, ಇದೆಲ್ಲ ಗಂಡು ಮಕ್ಳದ್ದು. ಹೆಣ್ಮಕ್ಳಿಗೆ ನೋಡಿ ಅದು ಮೋಪ್ ಚೈನ್ ಅಂತಾರಲ್ವಪ್ಪ, ಹಾಂ, ಮೋಪ್ ಚೈನ್ ಇದೆ ನೋಡಿ. ಪ್ರತಿಯೊಂದು ಥರನೂ ಇದೆ. ಅದೊಂದು ಅವಳು ಸರ ಒಂದು ತೆಗೆದು ತೋರಿಸ್ತೀಯಪ್ಪ ನೋಡಿ. ಇದು ಅವಲಕ್ಕಿ ಸರ ಅಂತ ಹಳೇ ಕಾಲದಲ್ಲಿ ಇರ್ತಾ ಇತ್ತು. ನಿಮ್ಮ ಮನೇಲಿ ಯಾರಾದರೂ ಒಬ್ರು ಹಳೆ ಕಾಲದ ಅಜ್ಜಿ ಇದ್ದಿದ್ರೆ ಅವ್ರ ಹತ್ರ ಇರುತ್ತೆ ನೋಡಿ. ಅದಕ್ಕೆ ಮೋಪ್ ಬಂದಿರೋದು ನೋಡಿ. ಇದು ಇದು ನೋಡಿ, ಅವಳದ ಸರ ನಮ್ಮ ಕಡೆ ಫೇಮಸ್ ಇದು. ಮತ್ತು ಇದು ಸರ ಅಷ್ಟೇ ತುಂಬ ಚೆನ್ನಾಗಿದೆ. ಕೊತ್ತಂಬರಿ ಬೀಜದ್ದು ಸರ ಅಂತೇನೋ ಹೇಳ್ತಿದ್ರು, ಇವಾಗ ಯಾರ ಹತ್ರನೂ ಇರಲ್ಲ ಇದು. ನನಗೆ ನಮ್ಮ ಅಜ್ಜಿ ಹತ್ರ ನೋಡಿದ ನೆನಪು ನನಗಿದು. ನೋಡಿ ಮುತ್ತಿನ ಸರ ನೋಡಿ, ಮುತ್ತಿನ ಸರ ಮೇಲೆ ಕ್ಯಾಪ್ ಬಂದಿದೆ ನೋಡಿ. ಇದು ನಾನು ಹೇಳಿದ್ನಲ್ಲ ಮೋಪ್, ಇವಾಗ ಮಾಂಗಲ್ಯ ಸರಗೆ ಎಲ್ಲರೂ ಕತ್ತಲೂ ಇರುತ್ತೆ ಮೋಪ್ ಡಿಸೈನು. ಇದಂತೂ ಫೇಮಸ್ ಇದು ನೋಡಿ. ಇದು ಈಗ ಸೊಟ್ಟ ಇರುತ್ತೆ, ನೀವು ಹಾಕ್ಕೊಂಡು ಒಂದು 4 ದಿವಸ ಆಗಿದ ತಕ್ಷಣ ಅದು ಕರೆಕ್ಟಾಗಿ ಒಂಚೂರು ಜಗ್ಗಿದ್ರೆ ಸರಿಯಾಗುತ್ತೆ. ನಾವು ಗೋಲ್ಡಲ್ಲಿ ಮಾಡಿಸಿದ್ರೂ ಹಾಗೇನೆ ಅಲ್ವಪ್ಪ, ಗೋಲ್ಡಲ್ಲಿ ಮಾಡಿಸಿದ್ರೂ ಒಂದು 4 ದಿವಸದಲ್ಲಿ ನಿಮಗೆ ಜಗ್ಗುತ್ತೆ. ಇದು ಈಗಿದೆ ಅಂತ ಅಂದ್ಕೊಳ್ಬೇಡಿ, ಅದು ನೀವು ಹಾಕ್ಕೊಂಡಾಗ ಜಗ್ಗುತ್ತೆ ನೋಡಿ. ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿದ್ರಲ್ಲ, ಒಂದೊಂದು ತೋರ್ಸೋದಕ್ಕೆ ಅಂತೂ ನನಗೆ ಅಂಗಡಿಯಿಂದ ಹೋಗೋದಕ್ಕೆ ನನಗೆ ಮನಸ್ಸಾಗ್ತಾ ಇಲ್ಲ. ನಮ್ಮ ಕಡೆ ಕರಿಮಣಿ ಬಳೆ ಫೇಮಸ್ಸು. ನೋಡಿ ಎಲ್ಲ ಥರ ಬಳೆನೂ ಇದೆ, ಎಲ್ಲ ಥರ ಸರ ಇದೆ, ಓಲೆಗಳು ಪ್ರತಿಯೊಂದು ಇದೆ. ಇಂಥದ್ದಿಲ್ಲ ಅನ್ನಂಗಿಲ್ಲ ಇವ್ರ ಅಂಗಡಿಗೆ. ಒಂದು ಸರಿ ಬನ್ನಿ, ನಿಮ್ಗೆ ಗೊತ್ತಾಗುತ್ತೆ. ಓ, ಕಾಸಿನ ಸರ ತೋರಿಸ್ಲೇ ಇಲ್ಲ ನಾನು. ನೋಡಿ ಕಾಸಿನ ಸರಗಳು ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ.
ಎಲ್ಲರ ಹತ್ರನೂ ಚಿನ್ನ ಇರಲ್ಲ ಅಲ್ವಾ? ಹಾಂ, ಹಾಗಾಗಿ ನೋಡಿ, ಒಂದು ಸರಿ ಅವೆನ್ಯೂ ರೋಡಿಗೆ ಬಂದು ಒಂದು ಸರಿ ಈ ಅಂಗಡಿಗೆ ಬಂದು ತೊಗೊಳ್ಳಿ. ಮಾಟಿಗಳಂತೂ ಒಂದೆಳೆ ಮಾಟಿ, ಮೂರೆಳೆ ಮಾಟಿ ಎಲ್ಲ ಚೆನ್ನಾಗಿದೆ. ಇದು 6 ತಿಂಗಳ ಗ್ಯಾರಂಟಿನ? ಇದು 6 ತಿಂಗಳ ಗ್ಯಾರಂಟಿ ಅಂತೆ. ನಾನು ಪ್ರತಿಯೊಂದು ಅಭಿಷೇಕನ ಹತ್ರ ಕೇಳ್ತಾ ಇದ್ದೀನಿ. ನೋಡಿ, ಇದು ಬೈತಲೆ ಬೊಟ್ಟು ತುಂಬ ಚೆನ್ನಾಗಿದೆ. ಎಲ್ಲ ಲಕ್ಷ್ಮೀದ್ ಬೇಕು ಅಂತಂದರೆ ಸೆಟ್ಟೇ ಸಿಗುತ್ತೆ ನೋಡಿ ನಿಮಗೆ. ಹಾರ, ನೆಕ್ಲೆಸ್ಸು, ಬೈತಲೆ ಬೊಟ್ಟು, ಡಾಬು ಎಲ್ಲ ಇದೆಯಂತೆ ನೋಡಿ. ಇಲ್ಲಿ ಒಂದೇ ಒಂದು ಡಾಬ್ ತೆಗ್ದು ತೋರಿಸು ಅಭಿಷೇಕ್. ವಾವ್, ನೋಡಿ ಇದರಲ್ಲೂ ಲಕ್ಷ್ಮಿ ಇದ್ದಾಳೆ. ಲಕ್ಷ್ಮಿಗೆ ನೋಡಿ ಫುಲ್ಲು ಸ್ಟೋನಲ್ಲೂ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಗ್ರ್ಯಾಂಡಾಗಿದೆ. ಇದರಲ್ಲೇ ನೀವು ಇದೊಂದೇ ಅಲ್ಲ, ತುಂಬ ಇದೆ. ಪಾಪ ನಾವು ಅವ್ರಿಗೆ ತೊಂದರೆ ಕೊಡೋದು ಬೇಡ, ಎಲ್ಲ ವೆರೈಟಿ ಇದೆ. ನೀವು ಬಂದು ಯಾವ ಥರ 10% ಡಿಸ್ಕೌಂಟು ಇದೆಯಂತೆ. ಡಿಸ್ಕೌಂಟ್ ಇದ್ದೆ 6 ತಿಂಗಳು ವ್ಯಾರಂಟಿ ಇರೋದು ಅಲ್ವಪ್ಪ?
ಇದೆಲ್ಲ 1 ಇಯರ್.
1 ಇಯರ್ ಇದು.
1 ಇಯರ್.
ಓ, ಇದು ಡಾಬೆಲ್ಲ 1 ಇಯರ್ ಅಂತೆ, ಮಿಕ್ಕಿದೆಲ್ಲ 6 ತಿಂಗಳು, 10% ಡಿಸ್ಕೌಂಟು ಇದೆ ನೋಡಿ. ಇದು chickpet Avenue road. ನಾವು ಮಾರ್ಕೆಟು ಇಳಿದ್ರೆ ನೋಡಿ ಅಲ್ಲಿ ಬ್ರಿಡ್ಜ್ ಕಾಣಿಸ್ತಾ ಇದೆ, ಅಲ್ಲಿಂದ ಸೀದಾ ಬರಬೇಕು. ಸೀದಾ ಬಂದರೆ ನೋಡಿ ಇಲ್ಲಿ ಸಂತೋಷ್ ಇಂಪೆಕ್ಸು, ತನಿಷ್ಕಾ ಮೆಟಲ್ಲು, ಬೂತ್ರ ಬುಕ್ಸ್ ಆ್ಯಂಡ್ ಸ್ಟೇಷನರಿ ಅದೆದುರುಗಡೆನೆ ಬರುತ್ತೆ ನೋಡಿ, Sri Sai imitation jewellery ಅಂತ. ಇಷ್ಟೊತ್ತು ನಾನು ಗೋಲ್ಡ್ ಅಂಗಡಿದ ವಿಡಿಯೋ ತೋರಿಸ್ದೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟೊತ್ತು ಈ ವಿಡಿಯೋ ನೋಡೋದಕ್ಕೆ ತುಂಬ ತುಂಬ ಧನ್ಯವಾದಗಳು. Thank you. Jai Shriram. Correct address ತೋರಿಸಿದ್ದೀನಿ, ಎಲ್ಲೂ ಮಿಸ್ ಮಾಡ್ಕೊಳ್ಬೇಡಿ. ಮೇನ್ ರೋಡಲ್ಲೇ ಇದೆ ಅಂಗಡಿ. ಕರೆಕ್ಟಾಗಿ ನಾನು ತೋರಿಸಿದ್ದೀನಿ ಅಡ್ರೆಸ್ಸು, ನೋಡಿಕೊಂಡು ಬನ್ನಿ. Thank you.